ಈಗ ನೀವು ಮೇ ಜೂನಲ್ಲಿ ನೀವು ಗಿಡವನ್ನು ನಾಟಿ ಮಾಡಿದ್ರೆ ಅದನ್ನು ಹಂತ ಹಂತವಾಗಿ ಕಾಪಾಡ್ಕೊಂಡು ಹೋಗ್ಬೇಕಾಗಿರುತ್ತೆ. ಅದನ್ನು ಗಿಡಗಳನ್ನ ಕಟ್ಟಾಕೊಂಡು ಹೋಗಬೇಕು, ಕರೆಕ್ಟಾಗಿ ಮರದಿಂದ ಜೋತು ಬೀಳ್ದಂಗೆ ಆ ಸೈಡ್ ಬ್ರಾಂಚಸ್ ಎಲ್ಲ ರಿಮೂವ್ ಮಾಡಿಕೊಂಡು ಸರಿಯಾದ ನಿರ್ದಿಷ್ಟದಲ್ಲಿ ಮಳೆ ಬೀಳುವಂಥ ಸಂದರ್ಭದಲ್ಲಿ ಗೊಬ್ಬರಗಳನ್ನ ಏನು ಕೊಡಬೇಕು, ನಿಮ್ಮ ಮಣ್ಣಿನ ಅನುಗುಣವಾಗಿ ಗೊಬ್ಬರಗಳನ್ನ ಕೊಟ್ಕೊಂಡು ರೆಡಿ ಮಾಡ್ಕೊಂಡು ಹೋಗ್ತಾಯಿದ್ರೆ ಸೊ ನಿಮಗೆ ಇದು ಟಾಪ್ ಶೂಟ್ ಪೆಪ್ಪರ್ ಅಂತ ಬಂದರೆ ಒಂದು ವರ್ಷಕ್ಕೊಳಗಡೆ ನಿಮಗೆಲ್ಲ ಫಸ್ಟು ಚೆನ್ನಾಗಿ ಹಿಡಿಯುತ್ತೆ. ನಿಮಗೆ ಬಾಟಮ್ ಶೂಟ್ ಅಂದರೆ ಅಬೌವ್ 3 ಇಯರ್ಸ್ ಅಂದರೆ 3 ವರ್ಷ ಕಳೆದ ನಂತರ ನಿಮ್ಗೆ ಸಿಗುತ್ತೆ. ಎರಡು ಥರ ಗಿಡನೂ ನಮ್ಮ ಹತ್ರ ಸಿಗುತ್ತೆ. ಮತ್ತು ಈಗ ಸಣ್ಣ ಪುಟ್ಟ ನಾವು ಬಾಲ್ಕನಿಯಲ್ಲಿ ಮಾಡ್ತೀವಿ ಅಥವಾ ಟೆರೇಸಲ್ಲಿ ಮಾಡ್ತೀವಿ ಅಂದರೆ ನೀವು ಮಿಡಲ್ ಶೂಟು ಅಂದರೆ ಬುಷ್ ಪೆಪ್ಪರ್ ಅಂತ ಸಿಗುತ್ತೆ, ಅದನ್ನು ತೊಗೊಂಡೋಗ್ಬೋದು. ಸೊ ಆಮೇಲೆ ನೀವು ಈ ಥರ ಎಲ್ಲ ಮಾಡಿದಾಗ ನಿಮಗೆ ಅದು ಮಳೆ ಬೀಳುವಂಥ ಸಂದರ್ಭದಲ್ಲಿ ಅಂದರೆ ಮೇ ಜೂನ್ ಟೈಮಲ್ಲಿ ಫ್ಲವರಿಂಗ್ ಅನ್ನೋದು ಸೆಟ್ ಆಗ್ತಾ ಹೋಗುತ್ತೆ ಗಿಡದಲ್ಲಿ. ಸೊ ಇಳುವರಿ ಆರಂಭ ಆಗೋದು ಮೇ ಜೂನ್ ಟೈಮಲ್ಲಿ. ಅದು ನಿಮಗೆ ಫ್ಲವರ್ ಎಷ್ಟು ಟೈಮ್ ಸೆಟ್ ಆಗುತ್ತೆ ಅನ್ನೋದ್ರ ಮೇಲೆ ನಿಮ್ಮ ಹಾರ್ವೆಸ್ಟಿಂಗ್ ಅನ್ನೋದು ನಿಂತಿರುತ್ತೆ. ಕೆಲವರು ಫೆಬ್ರವರಿಗೆ ಹಾರ್ವೆಸ್ಟ್ ಮಾಡ್ತಾರೆ, ಕೆಲವರು ಅಕ್ಟೋಬರ್ ನವೆಂಬರ್ಗೆ ಹಾರ್ವೆಸ್ಟ್ ಮಾಡಿ ಫೆಬ್ರವರಿಗೆ ಹಾರ್ವೆಸ್ಟ್ ಮಾಡ್ತಾರೆ. 2ರಿಂದ 3 ಬ್ಯಾಚ್ ತೆಗೆಯೋರು ಇದ್ದಾರೆ, ಇಲ್ಲ ಟೋಟಲ್ ಒಂದೇ ಬ್ಯಾಚಲ್ಲೂ ಕಟ್ ಮಾಡ್ತಾರೆ. ಹಾಗಾಗಿ ಇದನ್ನೆಲ್ಲ ಕಟ್ ಮಾಡಿ ನೀಟಾಗಿ ಪ್ರೊಸೆಸಿಂಗ್ ಮಾಡಿ ಸೂರ್ಯನ ಶಾಖದಲ್ಲಿ ಒಣಗಿಸಿ ಒಳ್ಳೆ ತೂಕ ಬರೋಂಗೆ ಗೊಬ್ಬರ ಎಲ್ಲ ಕೊಟ್ಟಾದಮೇಲೆ ಮಾರ್ಕೆಟಿಂಗ್ ಬಂದು ನೀವು ಕೇರಳ ಮತ್ತು ಬೆಂಗಳೂರು, ಮೈಸೂರು ಹೀಗೆ ಎಲ್ಲ ಭಾಗದಲ್ಲೂ ಕೂಡ ನಾವು ಅದನ್ನು ನೀಟಾಗಿ ಮಾರ್ಕೆಟಿಂಗನ್ನು ಮಾಡ್ಕೋಬೋದು. ನಿಮ್ಮ ಏನು ಹತ್ತಿರದ ಶಾಪ್ಗಳಾಗಿರ್ಬೋದು ಅಥವಾ ಮಂಡಿಗಳಾಗಿರ್ಬೋದು, ಅಲ್ಲಿ ಅಂಗಡಿಗಳಾಗಿರ್ಬೋದು, ಈ ಥರ ನೀವು ಅಲ್ಲೇ ಕೂಡ ಏನು ಮಾರ್ಕೆಟಿಂಗ್ ರೇಟ್ ಇರ್ತದೆ ನೀವು ಆನ್ಲೈನಲ್ಲಿ ಚೆಕ್ ಮಾಡಿಕೊಂಡು ಅಲ್ಲಿ ಮಾರಾಟ ಮಾಡ್ಕೋಬೋದು. ಅದನ್ನು ಹೊರತುಪಡಿಸಿ ನೀವು ನಿಮ್ಮ ಸುತ್ತಮುತ್ತಲಿದವ್ರಿಗೆ ನಾವು ಮೆಣಸು ಬೆಳೆದಿದ್ದೀವಿ ಅಂತ ಗೊತ್ತಾದರೆ ಅಲ್ಲಿ ಅವರು ಕೂಡ ಒಂದು 50-100 ರೂಪಾಯಿ ಕಡಿಮೆಯಲ್ಲಿ ಏನು ಆ ಅಂಗಡೀಲಿ ಪರ್ಚೇಸ್ ಮಾಡ್ತಾರಲ್ಲ ಅದಕ್ಕಿಂತ 50-100 ಕಡಿಮೆಯಲ್ಲಿ ನೀವೇ ಅವ್ರಿಗೆ ನೇರವಾಗಿ ಜನರಿಗೂ ಕೂಡ ಮಾರಾಟವನ್ನು ಮಾಡ್ಬೋದು. ಇಲ್ಲ ಸರ್ ನಮಗೆ ಗೊತ್ತಾಗಿಲ್ಲ ಅಂದರೂ ಕೂಡ ನಿಮಗೆ ಸಂಪೂರ್ಣ ನೀವು ಎಷ್ಟೇ ಟನ್ ಮೆಣಸಿದ್ರು ನಾವು ತಗೋತೀವಿ. ರೈತ ಹತ್ರ ನೀವೇನು ಬೆಳೆದಿದ್ದೀರಾ ನಮ್ಮ ಹತ್ರ ಗಿಡ ತೊಗೊಂಡೋಗಿ ಅಥವಾ ಮಾಡ್ತಾಯಿದ್ದೀರಾ ಅಥವಾ ನಮ್ಮ ಹತ್ರ ಗಿಡ ತಗೊಂಡಿಲ್ಲ ಅಂದರೂ ಪರವಾಗಿಲ್ಲ, ನೀವು ಮೆಣಸು ಬೆಳೀತಿದ್ದೀರಾ ಸರ್ ನನಗೆ ಮಾರಾಟ ಸಮಸ್ಯೆ ಆಗಿದೆ ಅಥವಾ ಮಾರಾಟ ಗೊತ್ತಿಲ್ಲ, ಮಾರಾಟ ಮಾಡಿದೆ ಹೆಂಗೆ ಅಂದರೆ ನೀವು ಸಂಪೂರ್ಣ ಮೆಣಸು ಏಲಕ್ಕಿ ಏನೇ ಇದ್ದರೂ ಸಾಂಬಾರು ಪದಾರ್ಥ ಸಂಬಂಧಪಟ್ಟಂಗೆ ನಿಮಗೆಲ್ಲ ರೀತಿ ಮಾರುಕಟ್ಟೆ ವ್ಯವಸ್ಥೆ ನಮ್ಮ ಕೈಲಿ ಎಷ್ಟಾಗುತ್ತೆ ಮ್ಯಾಕ್ಸಿಮಮ್ ನಿಮಗೆ ಸಹಾಯ ಮಾಡಿ ಸಂಪೂರ್ಣ ಮಾರುಕಟ್ಟೆ ವ್ಯವಸ್ಥೆ ಒದಗಿಸ್ಕೊಡ್ತೀವಿ. ಆಮೇಲೆ ನಿಮಗೆ ಗಿಡ ಕೊಡೋದ್ರ ಜೊತೆಗೆ ಯಾವ ಥರ ಬೆಳವಣಿಗೆ ಮಾಡಬೇಕು, ಯಾವ್ಯಾವ ಹಂತದಲ್ಲಿ ಏನೇ ನಿರ್ವಹಣೆ ಮಾಡಬೇಕು ಅನ್ನೋದು ಕೂಡ ಫ್ರೀಯಾಗಿ ಟ್ರೈನಿಂಗ್ಗಳನ್ನು ವ್ಯವಸ್ಥಿತವಾಗಿ ನಮ್ಮ ತೋಟದಲ್ಲಿ ರೆಡಿ ಮಾಡ್ತೀವಿ. ಅದಕ್ಕೆ ನಿಮಗೆ ಚಾರ್ಜ್ ಏನೋ ಇರಲ್ಲ. ಯಾರು ನಮ್ಮ ಹತ್ರ ಪರ್ಚೇಸ್ ಮಾಡಿರ್ತಾರೆ ಅಥವಾ ಬುಕ್ಕಿಂಗ್ ಮಾಡಿರ್ತಾರೆ ಅವರಿಗೆ ಉಚಿತವಾಗಿ ಮಾರ್ಗದರ್ಶನ ನಮ್ಮ ತೋಟಕ್ಕೆ ಕರೆಸಿ, ಈಗ ನೋಡಿ ನೀವೆಲ್ಲ ಕಾಣಿಸ್ತಾ ಇರ್ಬೋದು, ನಾವು ಎಷ್ಟೋ ವರ್ಷಗಳಿಂದ ಕಳೆನೇ ತೆಗಿತಾ ಇಲ್ಲ. ಸೊ ಇದೇನಾಗುತ್ತೆ, ಲೈವ್ ಮಲ್ಚಿಂಗ್ ಅಂತ ಕರಿತೀವಿ. ಕಳೆ ಏನಾಗುತ್ತೆ, ಮೇಲ್ಗಡೆ ಹೊದಿಕೆ ಮಣ್ಣನ್ನು ತೇವಾಂಶವಾಗಿ ಇರುತ್ತೆ. ಬಿಸಿಲು ಶಾಖ ಅಥವಾ ಬಿಸಿಲು ಕಿರಣಗಳು ನಮ್ಮ ಭೂಮಿಗೆ ಬಿದ್ದರೂ ಕೂಡ ಒಳಗಡೆ ಇರುವಂಥ ಆರ್ಗ್ಯಾನಿಸಮ್ಸು, ಎರೆಹುಳ ಯಾವ ಸಾಯಲ್ಲ. ನೀವು ರೋಟ್ರಿ ವೆಟ್ರಲ್ಲಿ ಉಳ್ತಾ ಇದ್ರೆ ಏನಾಗುತ್ತೆ ಅಂದರೆ, ರೋಟ್ರಿ ವೆಟ್ರು ನಿಮ್ಗೆ ಗೊತ್ತಿರ್ಬೋದು, ಮೇಲ್ಗಡೆ 2ರಿಂದ 3 ಇಂಚ್ ಮಣ್ಣನ್ನು ಮಾತ್ರ ಲೂಸ್ ಮಾಡುತ್ತೆ. ಹಿಂಗೆ ದಡ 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 ಅಂತ ಹೊಡೆದೇನಾಗುತ್ತೆ ನಿಮಗೆಲ್ಲ ಅದು ರೊಟೇಷನ್, ಒಂದು ರೊಟೇಷನ್ಗೆಲ್ಲ ಏನಾಗುತ್ತೆ ಕೆಳಗಡೆ ಮಣ್ಣನ್ನು ಅದು ಈ ಗಾರೆ ನೆಲನ ಕ್ಲೋಸ್ ಮಾಡ್ತಾರೆ ನೋಡಿ, ಆ ಥರ ಗಟ್ಟಿ ಮಾಡ್ಕೊಂಡು ಗಟ್ಟಿ ಮಾಡ್ಕೊಂಡು ಬಂದ್ಬಿಡುತ್ತೆ. ಹಂಗಾದಾಗ ಎರೆಹುಳುಗಳು ಹಾಳಾಗ್ತವೆ, ಬೇರು ಕಟ್ಟಾಗುತ್ತೆ, ಮತ್ತು ಮಣ್ಣಿನ ಫಲವತ್ತತೆ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಅಲ್ಲಿ ಬದುಕುವಂಥ ಮೈಕ್ರೋ ಆ್ಯಕ್ಟಿವಿಟಿ ಏನು ಜೀವಿಗಳಿರ್ತವೆ ಅವೆಲ್ಲ ಸಾಯುತ್ತೆ. ಹೀಗಾಗಿ ಸುಮಾರು ಸಮಸ್ಯೆಗಳನ್ನ ಫೇಸ್ ಮಾಡ್ತೀವಿ. ಅದೆಲ್ಲ ನೀವು ಯಾವತ್ತೂ ಕೂಡ ಕಳೆ ಇದ್ದರೆ ತೋಟದಲ್ಲಿ ಲಕ್ಷ್ಮಿ ಲಕ್ಷ್ಮಿ ಅಂತಾರೆ, ಲಕ್ಷ್ಮಿ ಥರ ಇರಬೇಕು ಕಳೆಗಳು. ಹಿಂಗೆಲ್ಲ ಪ್ರತಿಯೊಂದನ್ನು ನೀಟಾಗಿ ಬೆಳವಣಿಗೆಯನ್ನು ಮಾಡಿಕೊಂಡು ನೀವು A to Z ನೋಡಿದ್ದೇ ಆದರೆ, ಚೆನ್ನಾಗಿ ಕಾಪಾಡ್ಕೊಂಡಿದ್ದೇ ಆದರೆ ಒಂದು ಎಕರೆಯಲ್ಲಿ ಏನಿಲ್ಲ ಅಂದರೆ ಇವತ್ತು 10 ರಿಂದ 15 ಲಕ್ಷ ಇಳುವರಿಯನ್ನು 20 ಲಕ್ಷದವರೆಗೂ ತೆಗ್ದಿರೋರಿದ್ದಾರೆ. ಅದೆಲ್ಲ ನಿಮ್ಮ ಕೆಪಾಸಿಟಿ ಮೇಲೆ, ನೀವು ಮಾಡೋವಂಥ ಆಸಕ್ತಿ ಮೇಲೆ, ನೀವು ತೋರಿಸುವಂಥ ಆಸಕ್ತಿ, ನೀವು ಮಾಡೋವಂಥ ಪರಿಶ್ರಮದ ಮೇಲೆ ಅದು ನಿಂತಿರ್ತದೆ. ವೈಜ್ಞಾನಿಕವಾಗಿ ಮಾಡಿ. ನಾವು ರೈತರಿಗೆ ಏನು ಹೇಳೋದಂದರೆ, ವೈಜ್ಞಾನಿಕವಾಗಿ ಮಾಡೋದ್ರಿಂದ ಅವೈಜ್ಞಾನಿಕತೆಯಿಂದ ಆಗುವಂಥ ತಪ್ಪುಗಳನ್ನ ತಡೆಗಟ್ಬೋದು, ಸರಿನಾ? ವೈಜ್ಞಾನಿಕತೆ ಯಾಕೆ ಬೇಕು ಅಂದರೆ, ನಾವು ಕೆಮಿಕಲ್ ಫಾರ್ಮಿಂಗ್ ಮಾಡಿ ಅಂತ ಯಾರಿಗೂ ಹೇಳಲ್ಲ. ಮಾಡೋದನ್ನೇ ಸಾವಯವವಾಗಿ ಮಾಡಲಿ, ಏನೇ ಮಾಡಲಿ ತಿಳ್ಕೊಂಡು ಮಾಡಿ. ಈಗ ಸಾವಯವ ಅಂತ ಏನೇನೋ ತಂದು ಏನೇನೋ ನಾಟಿ ಮಾಡೋದು, ಏನೇನೋ ತಂದು ಆ ಥರ ಮಾಡಬಾರ್ದು. ಯಾವ ಗಿಡ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕು, ಮತ್ತು ಏನೇನು ಗೊಬ್ಬರಗಳನ್ನ ಕೊಡಬೇಕು, ಘನತ್ಯಾಜ್ಯ ಹಸಿರು ತ್ಯಾಜ್ಯ ಯಾವ ಪ್ರಮಾಣದಲ್ಲಿ ಕೊಡಬೇಕು, ಇದು ಮಾನ್ಸೂನ್ ಟೈಮಲ್ಲಿ ಏನು ಮಾಡಬೇಕು, ಇದೆಲ್ಲ ಒಂದು ವೈಜ್ಞಾನಿಕತೆ. ಸಾವಯವವಾಗಿ ಮಾಡಿದ್ರು ಅದು ವಿದ್ಯೆನ ತಿಳ್ಕೊಬೇಕು. ಸಾವಯವ ಅಂತ ನಾವೇನೇನೋ ವಿಷ ತಂದು ಹಾಕೋದು, ಯಾವುದೋ ಏನೇನೋ ಮಾಡೋಕ್ಕೆ ಹೋಗೋದು, ಅದೆಲ್ಲ ಮಾಡಬಾರ್ದು. ಆಗ ಅಲ್ಟಿಮೇಟ್ಲಿ ರೈತನ ಲಾಸ್ ಆಗುತ್ತೆ. ಈ ಕಾರಣದಿಂದ ನಿಮಗೆ ಗೊತ್ತಿಲ್ಲ ಸರ್, ನಮ್ಗೆ ಅದೆಲ್ಲ ಕಷ್ಟ, ಮಾಡೋಕ್ಕಾಗ್ತಿಲ್ಲ, ಸಮಸ್ಯೆಗಳಿದೆ ಅಂದರೆ ನೀವು ಬೇಕಾದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ A to Z ನೀವು ಖಾಲಿ ಜಮೀನು ಕೊಟ್ಟರೆ ನಾವೇ ನಿಮಗೆ ಸಂಪೂರ್ಣ ಸಾವಯವ ತೋಟನ ಒಂದು 6 ತಿಂಗಳೊಳಗಡೆ ನಿಮಗೆ ಕಾಡು ಥರ ಕ್ರಿಯೇಟ್ ಆಗೋ ಥರ ತೋಟವನ್ನು ನಾವೇ ರೆಡಿ ಮಾಡಿಕೊಡ್ತೀವಿ. ಮತ್ತು ಸಂಪೂರ್ಣ ನಿಮಗೆ ಫ್ರೀ ಟ್ರೈನಿಂಗ್ ಇರ್ತದೆ. ಮತ್ತು ನೀವು ಬೆಳೆದಿರೋ ಯಾವುದೇ ಪದಾರ್ಥ ಆದರೂ ಸಾಂಬಾರು ಪದಾರ್ಥ ಆಗಿರ್ಬೋದು, ಮತ್ತು ಘನತ್ಯಾಜ್ಯ ವಸ್ತುಗಳಾಗಿರ್ಬೋದು, ಅದನ್ನೆಲ್ಲ ನೀವು ನಮ್ಮ ಮುಖಾಂತರ ಮಾರಾಟ ಮಾಡ್ಕೋಬೋದು. ಈಗ ರೈತರಿಗೆ ಬೇಕಾಗಿರುವಂಥ ಸಹಾಯ ಬರೀ ಗಿಡ ಕೊಡೋದು ಒಂದೇ ಅಲ್ಲ, ಗಿಡ ಎಲ್ಲ ಕೊಡ್ತಾರೆ. ಗಿಡ ಕೊಡೋದ್ರ ಜೊತೆಗೆ ಅದನ್ನು ನಾಟಿ ಮಾಡಿಸೋದಾಗಿರ್ಬೋದು, ಅದಕ್ಕೆ ಬೇಕಾಗಿರೋಂಥ ನ್ಯೂಟ್ರಿಷನ್ನು, ಗೊಬ್ಬರ, ನೀರು ನಿರ್ವಹಣೆ ಮಾಡೋದಾಗಿರ್ಬೋದು, ಅದನ್ನು ಹಾರ್ವೆಸ್ಟ್ ಮಾಡೋದಾಗಿರ್ಬೋದು, ಪ್ರೊಸೆಸಿಂಗು, ಕ್ಲೀನಿಂಗ್ ಮಾಡೋದಾಗಿರ್ಬೋದು, ಎಲ್ಲದಕ್ಕಿಂತ ಹೆಚ್ಚಾಗಿ ಅದನ್ನು ಮಾರುಕಟ್ಟೆ ಅಲ್ಟಿಮೇಟ್. ನಾವು ಏನೇ ಬೆಳೆದ್ರೂ ರೈತನಿಗೆ ಮಾರುಕಟ್ಟೆ ಇಲ್ಲ ಅಂದರೆ ಲಾಸ್ ಆಗ್ತಾನೆ. ಹಾಗಾಗಿ ಅದು ಮಾರುಕಟ್ಟೆ ಜ್ಞಾನ, ಎಷ್ಟು ಪ್ರೈಸ್ಗೆ ಮಾರಬೇಕು, ಯಾವ ಥರ ಮಾರಾಟ ಮಾಡಬೇಕು, ಏನು ಕ್ವಾಲಿಟಿ ಮೇಂಟೈನ್ ಮಾಡಬೇಕು, ನೀವೀಗ ಹೈದ್ರಾಬಾದ್ ಮಾರ್ಕೆಟ್ ಯಾವ ಥರ ಇರುತ್ತೆ, ಅದು ಸ್ಟ್ಯಾಟಿಸ್ಟಿಕ್ಸ್ ಏನು, ಅಲ್ಲಿ ಯಾವ ಥರ ರೆಡಿ ಮಾಡಬೇಕು, ಕೇರಳ ಮಾರ್ಕೆಟ್ ಹೆಂಗಿರುತ್ತೆ, ಅದನ್ನೆಲ್ಲ ನಿಮಗೆ ಟ್ರೈನಿಂಗ್ ಕೊಡ್ತೀವಿ. ನೀವು ಉಚಿತವಾಗಿ ಟ್ರೈನಿಂಗ್ ತೊಗೋಬೋದು ಅದ್ರ ಬಗ್ಗೆ. ಸೊ ಎಲ್ಲದ್ರ ಬಗ್ಗೆ ಇಲ್ಲ ನಾನು ಸರ್ ನನಗೆ ಆಗಲ್ಲ ಅದೆಲ್ಲ ಸಮಸ್ಯೆ ಅಂದರೆ ನೀವು ನಮಗೆ ನೀವು ಕಾಯಿನ ಅಥವಾ ಏನು ಐಟಮ್ಗಳನ್ನ ಸಾಂಬಾರು ಪದಾರ್ಥನ ಕೊಟ್ಟರೆ ನೀವು ನಾವೇ ಏನು ಆನ್ಲೈನ್ ಮಾರ್ಕೆಟ್ ರೇಟ್ ಇರುತ್ತೆ 2 ಡೇಸು, ಅದ್ರ ಬೇಸಿಸ್ ಮೇಲೆ ನಾವೇ ಪರ್ಚೇಸ್ ಮಾಡ್ತೀವಿ. ಈಗ ಪ್ರತಿಯೊಂದು ಅನುಕೂಲಗಳು ನಿಮಗೆ ಈ ಕಾಳುಮೆಣಸು ಮತ್ತು ಸಾಂಬಾರು ಪದಾರ್ಥ, ಈಗ ನೋಡಿ ನಾನು ಆಲ್ರೆಡಿ ಹೇಳಿದೆ, ಸಾಂಬಾರು ಪದಾರ್ಥಗಳ ರಾಜ ಅಂತ ಕರೀತಾರೆ. ನಿಮಗೆ ಬ್ರಿಟಿಷರು, ರೋಮನರು, ಫ್ರೆಂಚರು ನಮ್ಮ ಇಂಡಿಯಾಗೆ ಬಂದಿದ್ದೇನೆ ಈ ಸಾಂಬಾರು ಪದಾರ್ಥ ಹುಡಿಕೊಂಡು. ಹಂಗಾಗಿ ಸೌತ್ ಇಂಡಿಯಾದಲ್ಲಿ ಬೆಳೆಯುವಂಥ ಸಾಂಬಾರು ಪದಾರ್ಥಗಳಿಗೆ ಎಲ್ಲಿಲ್ಲದ ಬೇಡಿಕೆ. ನೀವು ಯಾವುದೇ ಪ್ರದೇಶದಲ್ಲಿ ಬೆಳೀರಿ, ಯಾವುದೇ ಜಾಗದಲ್ಲಿ ಬೆಳೀರಿ, ಅದು ಎಲ್ಲದಕ್ಕಿಂತ ಇಲ್ಲಿ ಹೆಚ್ಚಿನದಾಗಿ ನಿಮಗೆ ಒಂದು ಇಳುವರಿ ಸಿಗುತ್ತೆ, ಒಳ್ಳೆಯ ನಿಮಗೆ ಒಂದು ಏನು ಒಳ್ಳೆ ಬೆಲೆ ಸಿಗುತ್ತೆ. ನಮ್ಮಲ್ಲಿ ತೂಕ ಚೆನ್ನಾಗಿ ಬರುತ್ತೆ, ಇಳುವರಿ ಚೆನ್ನಾಗಿ ಬರುತ್ತೆ. ನೀವೆಲ್ಲ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಅತ್ಯುತ್ತಮವಾದಂಥ ಇಳುವರಿ ಬರುತ್ತೆ. ನಿಮಗೆ ಹೆಚ್ಚಿನದಾಗಿ ಮಾಹಿತಿ ಬೇಕು ಅಂದರೆ ನನಗೆ ಕರೆ ಮಾಡಿ. ಕೆಲವು ಟೈಮಲ್ಲಿ ಕಾಲ್ ಕನೆಕ್ಟ್ ಆಗಲ್ಲ, ಹಾಗಾಗಿ ನೀವು ವಾಟ್ಸಪ್ಪಲ್ಲಿ ಏನೇ ಇದ್ದರೂ ನೀವು ಟೆಕ್ಸ್ಟ್ ಮಾಡ್ಬೋದು, ಮೆಸೇಜ್ ಹಾಕಿ, ನಾನೇ ಕಾಲ್ ಮಾಡ್ತೀನಿ ನಿಮಗೆ. ವಾಟ್ಸಪ್ಪಲ್ಲಿ ನನಗೆ ಮೆಸೇಜ್ ಮಾಡಿ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ತೋಟ ವಿಸಿಟ್ ಮಾಡಿ ತಿಳ್ಕೊಳ್ಳಿ. ನಿಮಗೆ ಲಾರ್ಜ್ ಸ್ಕೇಲಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೆ ಪ್ರಾಯೋಗಿಕವಾಗಿ ನಿಮ್ಮ ಆಸಕ್ತಿಗೆ ಒಂದು 20-30 ಗಿಡಗಳನ್ನ ತೊಗೊಂಡೋಗಿ ಮಾಡಿ ನೋಡಿ. ಏಕೆಂದರೆ ರೈತನು ಯಾವತ್ತೂ ವೈಜ್ಞಾನಿಕತೆಯಿಂದ ಮಾಡಿದಾಗ ಮಾತ್ರ ಯಶಸ್ಸು ಕಾಣೋಕ್ಕೆ ಸಾಧ್ಯ. ನೀವು ಕೆಮಿಕಲ್ ಮಾಡ್ತೀರಾ, ಆರ್ಗ್ಯಾನಿಕ್ ಮಾಡ್ತೀರಾ, ಅದು ಇಲ್ಲ ನ್ಯಾಚುರಲ್ ಆಗಿ ಮಾಡ್ತೀರಾ, ನಿಮಗೆ ಬಿಟ್ಟಿದ್ದು, ಅದನ್ನು ನಾವು ಹೇಳ್ಕೊಡ್ತೀವಿ.
ಮಾಡ್ತೀರಾ
ಬಟ್ ಇಲ್ಲಿ ಮಾಡೋವಂಥದ್ದು, ಆಸಕ್ತಿ ತೋರಿಸುವಂಥದ್ದು, ಮಗು ಥರ ನೋಡ್ಕೊಳ್ಳೋವಂಥದ್ದು ನಿಮ್ಮ ಮೇಲೆ ನಿಂತಿರುತ್ತೆ. ಮೆಣಸಿಗೆ ಬರುವಂಥ ರೋಗಗಳು, ಸೊ ರೋಗ ಅಂದರೆ ಇಲ್ಲಿ ನಮಗೆ ಯಾವುದು ಸಮಸ್ಯೆಗಳು ಬರೋಲ್ಲ. ನಮ್ಮ ಬಯಲುಸೀಮೆಯಲ್ಲಿ ನೀವು ನೋಡ್ಬೋದು, ನ್ಯಾಚುರಲ್ ಆಗಿರುತ್ತದೆ ಗಿಡ. ನಾವು ಕಾಣ್ತಾ ಇರ್ಬೋದು, ನೀವು ಯಾವುದೇ ರೀತಿ ಡ್ರೆಂಚಿಂಗು ತೆಗ್ದಿಲ್ಲ, ಹಳ್ಳ ಹೊಡೆದಿಲ್ಲ, ನೀರು ಬಸಿಗಾಲುವೆ ಮಾಡಿಲ್ಲ. ಸೊ ಗಿಡ ನೀವು ಯಾವ ಥರ ಬೆಳೆಸ್ತೀವಿ, ಈಗ ಒಂದೇ ತಾಯಿಯಲ್ಲಿ ಎದುರುಕೊಳ್ಳೋ ಮಗನೂ ಇರ್ತಾನೆ, ತುಂಬ ಧೈರ್ಯಶಾಲಿ ಮಗನೂ ಇರ್ತಾನೆ. ಸೊ ಒಂದೇ ತಾಯಿ ಮಕ್ಕಳು ಅವರು, ಒಂದೇ ರಕ್ತ. ಬಟ್ ಈ ಥರ ಆದಾಗ ನೀವು ಯಾವ ಥರ ಚಿಕ್ಕದ್ರಿಂದ ಗಿಡಗಳನ್ನ ಬೆಳೆಸ್ತೀರಾ, ಹೆಂಗೆ ಆಹಾರ ಕೊಡ್ತೀರಾ, ಏನು ಮೇಂಟೆನೆನ್ಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮಗೆ ಅದು ಹೋಗಿರುತ್ತೆ. ಈ ಕಾರಣದಿಂದ ನಮ್ಮಲ್ಲಿ ಯಾವುದೇ ರೀತಿ ರೋಗಗಳಿಲ್ಲ. ಕೀಟ ಬಾಧೆ ಅಂದರೆ ಈ ಗೊಬ್ಬರದುಳ ಅವೆಲ್ಲ ಇರ್ತದೆ, ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು.
ಇದೆಲ್ಲ ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಇದೆಲ್ಲ ಬಂದು 2 ಇಯರ್ಸ್ ಪ್ಲಾಂಟ್ ಇದು. ನೋಡಿ ಎಷ್ಟು ಚೆನ್ನಾಗಿ ಫಸಲು ಬಂದಿದೆ ಆಲ್ರೆಡಿ. ಇದೆಲ್ಲ 2 ಇಯರ್ಸ್ ಪ್ಲಾಂಟು. ನೋಡಿ ಗೊನೆಯೆಲ್ಲ ಏನು ಸೈಜ್ ಇದೆ ಅಂತ ಈಗ ಕಾಣಿಸ್ತಾ ಇರ್ಬೋದು ನಿಮಗೆ. ಬನ್ನಿ, ಇಲ್ಲಿ ಫಸಲು ಬಂದಿದೆ, ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೋಡಿ, ಇದು ಕಾಣಿಸ್ತಾ ಇರ್ಬೋದು ನೋಡಿ ಎಷ್ಟು ಫಸಲು ಬಂದಿದೆ. ಸೊ ಇದು ಜಸ್ಟು 2 ವರ್ಷದ ತೋಟ, 2 ವರ್ಷದ ಗಿಡ ಇದು. ನೋಡಿ ಎಷ್ಟು ಚೆನ್ನಾಗಿ ನಿಮಗೆ ಇದು ಲೆಂತ್ ಎಲ್ಲ ನೋಡಿ ಕಾಯ್ದು ಎಲ್ಲ ನಿಮಗೆ 10 ಇಂಚಸ್ಸು ಈ ಥರ ಇದೆ. ನಿಮಗೆ ಎಲೆಗಳಿಗಿಂತ ಜಾಸ್ತಿ ಫಸಲನೇ ಕಾಣ್ತಾ ಇದೆ ನೋಡಿ ಈ ಥರ.
ಹೀಗಾಗಿ ಯಾವುದೇ ರೀತಿ ಹೆಚ್ಚಿನ ಮಾಹಿತಿಗಳು ಬೇಕು ಅಂದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಈಗ ಹೆಚ್ಚಿನ ವೀಡಿಯೋಗಳು ನಮ್ಮ ಚಾನಲಲ್ಲಿ ಅಪ್ಲೋಡ್ ಆಗ್ತಾ ಇರ್ತವೆ, ಎಲ್ಲದ್ರ ಬಗ್ಗೆ ನೀವು ತಿಳ್ಕೊಳ್ಳಿ. ಮತ್ತು ಬೇರೆ ಬೇರೆ ಎಪಿಸೋಡ್ಗಳು ಬರ್ತವೆ, ಎಲ್ಲನೂ ವಾಚ್ ಮಾಡಿ ಅಂತ ಹೇಳ್ತೀನಿ. ಏನೇ ನಿಮ್ಗೆ ಗಿಡ ಬೇಕು, ತೋಟ ಮಾಡಿಕೊಡ್ಬೇಕು, ಯಾವುದೇ ರೀತಿ ನಿಮ್ಗೆ ಏನೇ ಸಹಾಯ ಬೇಕು ಅಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲ ರೈತ ಬಾಂಧವರಿಗೆ ನಾನು ನಮಸ್ಕಾರಗಳನ್ನ ಹೇಳ್ತೀನಿ. ಧನ್ಯವಾದ.